Navratri ಅಂದ್ರೆ ಇಡೀ ದೇಶದಲ್ಲೇ ಸಂಭ್ರಮ ಸಡಗರ ಇರುತ್ತೆ. dasara ಅಂದ್ರೆ ಮೈಸೂರು ಜಂಬೂ ಸವಾರಿ ನೆನಪಾಗುತ್ತೆ. ಆದ್ರೆ ದೇಶದಾದ್ಯಂತ ನಾನಾ ಭಾಗಗಳಲ್ಲಿ ವೈವಿಧ್ಯಮಯವಾಗಿ ಈ ಒಂದು dasara ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ. ಅದರಂತೆ ಇಲ್ಲೊಂದ್ ಕಡೆ ಪುರುಷರು ಸೀರೆಯನ್ನ ಉಟ್ಕೊಂಡು ನೃತ್ಯ ಮಾಡುವಂತ ಆಚರಣೆ ಮಾಡ್ತಾರೆ. ಈ ವಿಶಿಷ್ಟ ಆಚರಣೆ ಕಂಡು ಬರೋದು Ahmedabad ನ ಹಳೆ ನಗರದ ಹೃದಯ ಭಾಗದಲ್ಲಿ. ಇಂತಹ ವಿಶಿಷ್ಟ ಸಂಪ್ರದಾಯವೊಂದು ಇದೀಗ ಎಲ್ಲರ ಗಮನವನ್ನ ಸೆಳೀತಾ ಇದೆ. ಇಲ್ಲಿನ ಸಾಧು ಮಾತಾಜಿ ಫೂಲ್ನಲ್ಲಿ ಪ್ರತಿ ವರ್ಷ Navratri ಯ 8ನೇ ರಾತ್ರಿಯಲ್ಲಿ ಬಾರೋಟ್ ಸಮುದಾಯದ ಪುರುಷರು ಮಹಿಳೆಯಂತೆ ಸೀರೆಯನ್ನ ಉಟ್ಟು ಗರ್ಭ ಆಚರಣೆ ಮಾಡ್ತಾರೆ. ಈ ಸಂಪ್ರದಾಯವು 2 ದಶಕಗಳಿಗಿಂತಲೂ ಹಳೆಯದು ಅಂತ ಹೇಳಲಾಗುತ್ತೆ. ಸುಮಾರು 200 ವರ್ಷಗಳ ಹಿಂದೆ ಈ ಪ್ರದೇಶದಲ್ಲಿ ವಾಸ ಮಾಡ್ತಿದ್ದಂತಹ ಸದುಬಾ ಎನ್ನುವಂತಹ ಮಹಿಳೆಯ ಶಾಪವನ್ನ ಗೌರವಿಸಲು ಹಾಗೂ ಪ್ರಾಯಶ್ಚಿತ್ತ ಮಾಡಲು ಈಗಲೂ ಕೂಡ ಈ ಒಂದು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಈ ಪ್ರಾಯಶ್ಚಿತ್ತದ ಸಂಪ್ರದಾಯಕ್ಕೆ ಒಂದು ಕತೆ ಕೂಡ ಇದೆ. ಸ್ಥಳೀಯರ ನಂಬಿಕೆಯ ಪ್ರಕಾರ 200 ವರ್ಷಗಳ ಹಿಂದೆ ಸದುಬಾ ಎನ್ನುವಂತಹ ಮಹಿಳೆಯ ಬಳಿ ಮೊಘಲ್ ಕುಲೀನನೊಬ್ಬ ತನ್ನ ಉಪಪತ್ನಿಯಾಗಿ ಬೇಡಿಕೆ ಇಟ್ಟಾಗ ಬರೋಟ್ ಸಮುದಾಯದ ಪುರುಷರಿಂದ ರಕ್ಷಣೆಯನ್ನ ಕೋರುತ್ತಾಳೆ. ಆದರೆ ಪುರುಷರು ಅವಳನ್ನ ರಕ್ಷಣೆ ಮಾಡುವುದಿಲ್ಲ. ಅದು ಅವಳ ಮಗುವಿನ ಸಾವಿಗೆ ಕಾರಣವಾಗುತ್ತದೆ. ತನಗಾದ ದುಃಖ ಹಾಗೂ ಕೋಪದಲ್ಲಿ ಸದುಬಾ ಪುರುಷರನ್ನ ಶಪಿಸುತ್ತಾಳೆ. ಅವರ ಮುಂದಿನ ಪೀಳಿಗೆಗಳು ಹೇಡಿಗಳಂತೆ ಬಾಳಲಿ ಹಾಗೂ ಪುರುಷರು ಸತಿಗಳಾಗಲಿ ಅಂತ ಶಾಪವನ್ನ ಹಾಕುತ್ತಾಳೆ. ಆ ಮಹಿಳೆಯ ಶಾಪದಿಂದಾಗಿ ಇಲ್ಲಿ ಪುರುಷರು ಮಹಿಳೆಯಂತೆ ಸೀರೆಯನ್ನ ಉಟ್ಟು ಗರ್ಭವನ್ನ ಆಚರಣೆ ಮಾಡ್ತಾರೆ. ಸದುಬಾಗೆ ಇಲ್ಲಿ ದೇವಾಲಯವನ್ನ ಕೂಡ ನಿರ್ಮಾಣ ಮಾಡಲಾಗಿದೆ. ಪ್ರಾಯಶ್ಚಿತ್ತವಾಗಿ ಗರ್ಭ ಆಚರಣೆಯನ್ನ ಮಾಡಲಾಗುತ್ತೆ. ಪ್ರತಿ ವರ್ಷ Navratri ಯ ರಾತ್ರಿ ಬಾರೋಟ್ ಸಮುದಾಯದ ಪುರುಷರು ಸಧು ಮಾತಾನಿ ಪೂಲ್ನಲ್ಲಿ ಸೇರ್ತಾರೆ, ಸೀರೆಯನ್ನ ಧರಿಸ್ತಾರೆ ಹಾಗೂ ಸಧುಬೇನ್ ಮಹಿಳೆಯನ್ನ ಕಾಪಾಡದೇ ಇರುವುದರ ಪ್ರಾಯಶ್ಚಿತ್ತವಾಗಿ ಗರ್ಭ ಆಚರಣೆ ಮಾಡ್ತಾರೆ.